Hi, good morning ಎಲ್ಲ ನನ್ನ ಯೂಟ್ಯೂಬ್ ಮಿತ್ರರಿಗೆ ನಮಸ್ಕಾರ. ಲರ್ನಿಂಗ್ ವಿತ್ ಸತೀಶ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಹಿಂದಿನ ವಿಡಿಯೋದಲ್ಲಿ ಅಂಡಮಾನ್ ಮತ್ತು ನಿಕೋಬಾರ್ ದ್ವೀಪಗಳನ್ನು ಸಂಕ್ಷಿಪ್ತವಾಗಿ ನಾವು ತಿಳ್ಕೊಂಡಿದ್ದೇವೆ. ಇವತ್ತು ನಮ್ಮ ಕೇಂದ್ರಾಡಳಿತ ಪ್ರದೇಶಗಳ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ನಮ್ಮಲ್ಲಿ ಒಟ್ಟು 8 ಕೇಂದ್ರಾಡಳಿತ ಪ್ರದೇಶಗಳು ಇದ್ದಾವೆ. ಅವುಗಳನ್ನು ಈ ಒಂದು ಮ್ಯಾಪ್ನ ಮೂಲಕ ನಿಮಗೆ ತೋರಿಸ್ತಾ ಇದ್ದೇನೆ. ಮೊದಲನೇದಾಗಿ ಒಂದು ಜಮ್ಮು ಕಾಶ್ಮೀರ, 2 ಲಡಾಖು, 3 ಚಂಡೀಗಢ, 4 ದೆಹಲಿ, 5 ದಿಯು ದಮನ್ ದಾದ್ರಾ ಆ್ಯಂಡ್ ನಗರ್ ಹವೇಲಿ, 6 ಲಕ್ಷದ್ವೀಪ, 7 ಪುದುಚೇರಿ, 8 ಅಂಡಮಾನ್ ಮತ್ತು ನಿಕೋಬಾರ್ ದ್ವೀಪಗಳು. ಹಾಗೆಯೇ ಈ ಒಂದು ಕೇಂದ್ರಾಡಳಿತ ಪ್ರದೇಶಗಳ ಬಗ್ಗೆ ಸ್ವಲ್ಪ ವಿವರಣೆಯನ್ನು ನೋಡೋಣ. ಈ ವಿಸ್ತೀರ್ಣದಲ್ಲಿ ದೊಡ್ಡದಾದಂಥ ಒಂದು ಕೇಂದ್ರಾಡಳಿತ ಪ್ರದೇಶವೇ ಅದು ಜಮ್ಮು ಮತ್ತು ಕಾಶ್ಮೀರ. ಎರಡನೇದು ಲಡಾಖು, ಮೂರನೇದು ಅಂಡಮಾನ್ ಮತ್ತು ನಿಕೋಬಾರ್. ವಿಸ್ತೀರ್ಣದಲ್ಲಿ ಚಿಕ್ಕದಾದಂತಹ ಒಂದು ಕೇಂದ್ರಾಡಳಿತ ಪ್ರದೇಶ ಬಂದು ಅದು ಲಕ್ಷದ್ವೀಪ. ನೀವು ಇಲ್ಲಿ ಈ ಕೇರಳದಲ್ಲಿ ಮಾಹೆ ಅಂತ ನೋಡ್ಬೋದು. ಇದು ಅತಿ ಚಿಕ್ಕ ಜಿಲ್ಲೆಯಾಗಿದೆ, ಭಾರತದಲ್ಲೇ ಅತಿ ಚಿಕ್ಕ ಜಿಲ್ಲೆಯಾಗಿದೆ. ಇದು ಕೇರಳದಲ್ಲಿ ಕಂಡುಬರ್ತದೆ. ಓಕೆ, ಈ ಕೇಂದ್ರಾಡಳಿತ ಪ್ರದೇಶಗಳ ಬಗ್ಗೆ, ಅವುಗಳ ರಾಜಧಾನಿ ಮತ್ತು ಅವುಗಳ ವಿಶೇಷತೆಯನ್ನು ಒಂದೊಂದಾಗಿ ನೋಡ್ತಾ ಹೋಗೋಣ. ಮೊದಲನೇದಾಗಿ ಅಂಡಮಾನ್ ಮತ್ತು ನಿಕೋಬಾರ್, ಅದರ ರಾಜಧಾನಿ ಪೋರ್ಟ್ ಬ್ಲೇರ್ ಆಗಿರುತ್ತದೆ. ನಾವು ಸಂಕ್ಷಿಪ್ತವಾಗಿ ಹಿಂದಿನ ವಿಡಿಯೋದಲ್ಲಿ ಅಂಡಮಾನ್ ಮತ್ತು ನಿಕೋಬಾರ್ ಬಗ್ಗೆ ಹೇಳಿದ್ದೇವೆ. ನೀವು ಅಲ್ಲಿ ಹೋಗಿ ವಿಡಿಯೋನ ನೋಡ್ಬೋದು. ಎರಡನೇದು ಚಂಡೀಗಢ. ಇದು ಪಂಜಾಬ್, ಹರಿಯಾಣ ಮತ್ತು ಚಂಡೀಗಢದ ಒಂದು ರಾಜಧಾನಿಯಾಗಿದೆ. ಸ್ವತಂತ್ರ ಭಾರತದ ಮೊದಲ ಒಂದು ಯೋಜನಾಬದ್ಧ ನಗರ ಎಂದು ಈ ಒಂದು ಚಂಡೀಗಢನ್ನು ನಾವು ಕರಿತೇವೆ. ಭಾರತದ ಹಸಿರು ನಗರ ಅಂತ ಕೂಡ ಈ ಒಂದು ಚಂಡೀಗಢವನ್ನು ಕರಿತೇವೆ. ಈ ಒಂದು ಚಂಡೀಗಢದ ನಿರ್ಮಾತೃ ಯಾರಂದರೆ ಲೀ ಕಾರ್ಬೂಸಿಯರ್. ಹಾಗೆ ಇನ್ನೊಂದು ಪ್ರಮುಖವಾಗಿ ಏನಂದರೆ ಇಲ್ಲಿ ರಾಕ್ ಗಾರ್ಡನ್ ಅಂತ ಇದೆ. ಇದನ್ನು ನೇಕ್ ಚಂದ್ ಅವರು ನಿರ್ಮಾಣ ಮಾಡಿದ್ದಾರೆ. ಮೂರನೇದು ದಾದರ್, ನಗರ್ ಹವೇಲಿ, ದಿಯು ಮತ್ತು ದಾಮನ್. ಇವು 1961ರಲ್ಲಿ ಡಿಸೆಂಬರ್ 19 ಪೋರ್ಚುಗೀಸರ ಆಳ್ವಿಕೆಯಿಂದ ಗೋವಾ, ದಮನ್, ದಿಯು ಸ್ವತಂತ್ರಗೊಂಡವು. ಆಮೇಲೆ 1960 ಆಗಸ್ಟ್ 11ರಂದು ನಮ್ಮ ಭಾರತೀಯ ಸೇನೆ ನಗರ್ ಹವೇಲಿ ಪ್ರದೇಶವನ್ನು ಕೂಡ ವಶಪಡಿಸಿಕೊಂಡಿತು.
ಇವೆಲ್ಲವೂ ಕೂಡ 26 ಜನವರಿ 2020ರಂದು ನಮ್ಮ ಕೇಂದ್ರಾಡಳಿತ ಪ್ರದೇಶಕ್ಕೆ ಒಳಪಟ್ಟವು. ಈ ಒಂದು ಕೇಂದ್ರಾಡಳಿತ ಪ್ರದೇಶದ ದೊಡ್ಡದಾದ ಒಂದು ನಗರವೇ ಅದು ಸಿಲ್ವಾಸ್ ಆಗಿರ್ತದೆ. ದಿಯು ಮತ್ತು ದಮನ್ ಅದು ಗುಜರಾತ್ ಕಡೆ ಬಂದರೆ, ಗುಜರಾತ್ ಗಡಿಗೆ ಹೊಂದ್ಕೊಂಡಿದ್ರೆ, ದಾದರ್ ನಗರ ಹವೇಲಿ ಇದು ಮಹಾರಾಷ್ಟ್ರಗೆ ಸೇರಿಕೊಂಡಿದೆ. ನಾಲ್ಕನೇದು ದೆಹಲಿ. ಇದರ ರಾಜಧಾನಿ ಕೂಡ ದೆಹಲಿ ಆಗಿದೆ. ಇದರ ಹಳೆಯ ಹೆಸರು ಇಂದ್ರಪ್ರಸ್ಥ ಅಂತಾಗಿತ್ತು. ಇದು ಯಮುನಾ ನದಿ ದಡದ ಮೇಲೆ ಕಂಡುಬರ್ತದೆ. ಐದನೇದು ಜಮ್ಮು ಮತ್ತು ಕಾಶ್ಮೀರ. ಇದರ ರಾಜಧಾನಿ ಎರಡಿದ್ದಾವೆ, ಒಂದು ಶ್ರೀನಗರ, ಇನ್ನೊಂದು ಜಮ್ಮು. ಇದು ಒಂದು ಬೇಸಿಗೆ ಕಾಲದ ರಾಜಧಾನಿ, ಇನ್ನೊಂದು ಚಳಿಗಾಲದ ರಾಜಧಾನಿ. ಶ್ರೀನಗರ ಇದು ಝೇಲಂ ನದಿ ದಡದಲ್ಲಿ ಕಂಡುಬರ್ತದೆ. ಆರನೇದು ಲಡಾಖು. ಇದಕ್ಕೂ ಕೂಡ ಎರಡು ರಾಜಧಾನಿ ಇದ್ದಾವೆ, ಒಂದು ಲೇ, ಇನ್ನೊಂದು ಕಾರ್ಗಿಲ್. ಲೇ ಇದು ಬೇಸಿಗೆ ಕಾಲದ ರಾಜಧಾನಿಯಾಗಿದ್ದರೆ, ಕಾರ್ಗಿಲ್ ಇದು ಚಳಿಗಾಲದ ರಾಜಧಾನಿಯಾಗಿದೆ. ಲಡಾಖ್ ಇದು ಭಾರತದ ಎರಡನೇ ವಿಸ್ತೀರ್ಣವಾದ ಕೇಂದ್ರಾಡಳಿತ ಪ್ರದೇಶ ಆಗಿರ್ತದೆ. ಏಳನೇದು ಲಕ್ಷದ್ವೀಪ. ಇದರ ರಾಜಧಾನಿ ಬಂದು ಕವರತ್ತಿ. ಈ ಲಕ್ಷದ್ವೀಪವನ್ನು ನಾವು ಹವಳದ ದಿಬ್ಬ ಅಂತವೂ ಕೂಡ ಕರಿತೇವೆ. ಎಂಟನೇದು ಪುದುಚೇರಿ. ಈ ಪುದುಚೇರಿಯು ಗಿಂಗಿ ನದಿ ದಡದಲ್ಲಿ ಕಂಡುಬರ್ತದೆ. ಈ ಪುದುಚೇರಿಯಲ್ಲಿ ಒಟ್ಟು 4 ಜಿಲ್ಲೆಗಳನ್ನು ಹೊಂದಿದ್ದಾವೆ. ಅವು ಕರೈಕಲಂ, ಯಾನಂ, ಮಾಹೆ ಮತ್ತು ಚಂದ್ರನಾಗೂರು. ಇಲ್ಲಿ ಫ್ರೆಂಚ್ ಭಾಷೆಯನ್ನು ಜಾಸ್ತಿ ಮಾತಾಡ್ತಾರೆ. ಸರಿ, ಈ ಒಂದು ವಿಡಿಯೋದಲ್ಲಿ ನಿಮಗೆ ಎಲ್ಲ 8 ಕೇಂದ್ರಾಡಳಿತ ಪ್ರದೇಶಗಳು ಹಾಗೂ ಭಾರತದಲ್ಲಿ ಅವುಗಳ ಸ್ಥಾನ ಎಲ್ಲೆಲ್ಲಿ ಮತ್ತು ಒಂದಿಷ್ಟು ವಿಶೇಷತೆಗಳನ್ನು ತಿಳಿಸ್ಕೊಟ್ಟಿದ್ದೇನೆ. ಚಾನೆಲ್ ಇಷ್ಟ ಆದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಎಲ್ಲರಿಗೂ ಧನ್ಯವಾದ.